Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ಕೋಟ್ಯಾಂತರ ಜನಕ್ಕೆ ಉಪಯೋಗ ಆಗುವಂಥ ಒಂದು ಸರಳವಾಗಿರುವಂಥ ಮಂತ್ರ. ಈ ಮಂತ್ರವನ್ನು ನೀವು ಕೇವಲ ಕಡಿಮೆ ಸಮಯದಲ್ಲಿ ಹೇಳ್ಕೊಳ್ಬಹುದು ಮತ್ತು ಈಸಿಯಾಗಿರುವಂಥ ಮಂತ್ರ. ನೀವು ಮಂತ್ರವನ್ನು ಉಚ್ಚಾರಣೆ ಕೂಡ ಮಾಡಬಹುದು, ಇಲ್ಲ ಅಂದರೆ ನೀವು ಬುಕ್ಕಲ್ಲಿ ಕೂಡ ಬರಿಬಹುದು. ನಿಮ್ಗೆ ಯಾವ ರೀತಿ ಅನುಕೂಲ ಇದೆ ಆ ರೀತಿಯಾಗಿ ಮಾಡ್ಕೊಳ್ಬಹುದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ವರಾಹಿ ಅಮ್ಮನ ದೇವಸ್ಥಾನದಲ್ಲಿ ಯಾವ್ಯಾವ ರೀತಿಯ ದೀಪಗಳನ್ನು ಹಚ್ಚಬೇಕು, ಹಚ್ಚುತ್ತಾರೆ ಅಂತ ಕೇಳಿದಿರಿ. ಒಂದಿಬ್ಬರು ಕಮೆಂಟನ್ನು ಹಾಕಿದ್ರಿ, ಅದನ್ನು ಸಹ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ ಮತ್ತು ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಆದಷ್ಟು ವಿಡಿಯೋಗಳಿಗೆ ಲೈಕ್ ಮಾಡಿ. ಶೇರ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಎಲ್ಲರಿಗೂ ಯಾರ್ಯಾರ ಕಷ್ಟ ಯಾವ ರೀತಿ ಇರುತ್ತೆ ಅಂಥೇಳಿ ನಮಗೆ ಗೊತ್ತಿರೋದಿಲ್ಲ. ಅವ್ರವ್ರ ಕಷ್ಟಗಳು ಅವ್ರವ್ರಿಗೆ ದೊಡ್ಡದು ಅನ್ನೋ ರೀತಿ ಇರುತ್ತೆ. ಹಾಗಾಗಿ ಖಂಡಿತವಾಗ್ಲೂ ನೀವು ಶೇರ್ ಮಾಡೋದ್ರಿಂದ ಅವ್ರಿಗೂ ಒಂದು ಪ್ರಾಬ್ಲಮ್ಗೆ ಒಂದು ನಾವು ಒಂದು ಸೊಲ್ಯೂಷನನ್ನು ಕೊಟ್ಟಾಗ ಆಗುತ್ತೆ. ಮತ್ತು ಅವ್ರದ್ದು ಕೂಡ ಅದರಲ್ಲೂ ಕೂಡ ಆ ಪುಣ್ಯದಲ್ಲೂ ಕೂಡ ನಾವು ಕೂಡ ಒಂದು ಸ್ವಲ್ಪ ಪಾಲ್ದಾರಾಗಿರ್ತೀವಿ ಅಂಥೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಜನಕ್ಕೆ ವೀಡಿಯೋಗಳು ಇಷ್ಟ ಆಗ್ತಾಯಿದೆ. ಆದರೆ ನೀವು ದೊಡ್ಡ ಕೆಲಸಗಳನ್ನು, ದೊಡ್ಡ ಒಂದು ನಿಮ್ದು ಏನಾನ ಒಂದು ಸಮಸ್ಯೆ ಇತ್ತು ಅಂತಂದರೆ ಆ ಒಂದು ಸಮಸ್ಯೆ ತು ಇವಾಗ ತುಂಬ ಒಬ್ಬರು ಫ್ರೆಂಡು ಕಮೆಂಟ್ ಹಾಕಿದ್ರು ಇಲ್ಲಿ, ನಮ್ಮ ಸಬ್ಸ್ಕ್ರೈಬರು, ನಾನು ಒಂದು ವರ್ಷದಿಂದ ಮಂತ್ರವನ್ನು ಹೇಳ್ತಾ ಇದ್ದೀನಿ, ಆದರೂ ಕೂಡ ನನಗೇನು ಕೆಲಸ ಆಗಿಲ್ಲ ಅಂಥೇಳಿ. ಖಂಡಿತವಾಗ್ಲೂ ನೀವು ನಂಬಿಕೆಯನ್ನು ಇಡಬೇಕು. ಮತ್ತು ನೀವು ಯಾವ ಮಂತ್ರವನ್ನು ಹೇಳ್ಕೊಳ್ತಾ ಇದ್ದೀರಿ, ನಾನು ದಿನ ಒಂದೊಂದು ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಆದರೆ ನೀವು ಯಾವ ಮಂತ್ರವನ್ನು ಪರ್ಟಿಕ್ಯುಲರಾಗಿ ಹೇಳ್ತಾ ಇದ್ದೀರಿ ಅದಕ್ಕೆ ಒಂದು ಮೊದಲಿಗೆ ನೋಡಿ. ಮತ್ತು ನೀವು ಸಂಕಲ್ಪವನ್ನು ಮಾಡ್ಕೊಳ್ಳಿ, ನಿಮ್ದು ಏನು ಕಷ್ಟ ಇದೆ ಅಂಥೇಳಿ. ಒಂದೇ ಮಂತ್ರಕ್ಕೆ ಕೆಲವೊಬ್ಬರು ಮೂರು ನಾಲ್ಕು ಸಮಸ್ಯೆಗಳನ್ನು ಇಟ್ಕೊಂಡಿರ್ತಾರೆ ನೋಡಿ. ಮೊದಲಿಗೆ ನೀವೇನು ಮಾಡಬೇಕಂದ್ರೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಾನು ಇಷ್ಟು ದಿನದೊಳಗಡೆಗೆ ಹೇಳ್ತೀನಮ್ಮ, ನಂದು ಇಷ್ಟು ದಿನದೊಳಗಾಗಿ ನನ್ನ ಈ ರೀತಿಯಾಗಿ ಸಮಸ್ಯೆ ಇದನ್ನು ಪರಿಹಾರ ಮಾಡು ತಾಯಿ, ನಿನ್ನ ಪಾದಕ್ಕೆ ನನ್ನ ಕಷ್ಟವನ್ನು ಹಾಕಿದ್ದೀನಿ ಅಂತ ಹೇಳಿ ನಾನು ಇಷ್ಟು ಇಷ್ಟು ಟೈಮ್, ಮೂರು ಟೈಮ್ ಹೇಳ್ತೀನಿ, ಐದು ಟೈಮ್ ಹೇಳ್ತೀನಿ, ಬೆಳಗ್ಗೆ ಹೇಳ್ತೀನಿ, ಸಂಜೆ ಹೇಳ್ತೀನಿ, ನಾನು ನಿನ್ನನ್ನು ಪೂರ್ತಿಯಾಗಿ ನಂಬಿದ್ದೀನಿ, ನನ್ನ ಕಷ್ಟದಿಂದ ನನ್ನನ್ನು ಪಾರು ಮಾಡ್ತೀನಿ ಅಂಥೇಳಿ ತಿಳ್ಕೊಂಡಿದ್ದೀನಿ ಅಂಥೇಳಿ ನೀವು ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು. ಆದರೆ ಒಂದು ಮಂತ್ರಕ್ಕೆ ಒಂದೇ ಕೆಲಸ ಆಗುವಂಥದ್ದು. ನೀವು ಮೂರು ನಾಲ್ಕು, ಇವಾಗ ಮಗಳು ಓದಬೇಕು, ಮಗನಿಗೆ ಕೆಲಸ ಸಿಗಬೇಕು, ಗಂಡ ಇನ್ನೇನೋ, ಮತ್ತು ದುಡ್ಡುದು ಸಮಸ್ಯೆ, ಒಂದೇ ಸಮ ಒಂದೇ ನಮ್ಮ ಮಂತ್ರಕ್ಕೆ ಒಂದು ಐದಾರು ನಾವು ಬೇಡಿಕೆಯನ್ನು ಇಟ್ಟಾಗ ಅದು ನಿಮಗೆ ತುಂಬ ಗೊಂದಲ ಅನ್ನೋದು ಆಗುತ್ತೆ. ಹಾಗಾಗಿ ನೀವು ಫಸ್ಟು ಒಂದೇ ಕೆಲಸಕ್ಕೆ ಒಂದೇ ಮಂತ್ರವನ್ನು ಎಷ್ಟು ದಿನ ದಿನ ಒಳಗಡೆ ನಿಮಗೆ ಆ ಕೆಲಸ ಆಗಬೇಕು ಅನ್ನೋದನ್ನು ತಿಳ್ಕೊಳ್ಳಿ. ಸ್ವಲ್ಪ ಏನಂದರೆ ದೊಡ್ಡ ದೊಡ್ಡ ಕೆಲಸಗಳಿದ್ದಾಗ ಸ್ವಲ್ಪ ಟೈಮ್ ಅನ್ನುವಂಥದ್ದು ಹಿಡಿಯುತ್ತೆ. ಹಾಗಾಗಿ ನಾವು ಏನೇ ಒಂದು ಲಕ್ಷಾಂತರ ರೂಪಾಯಿ ಕೊಟ್ಟು, ಸಾವಿರಾರು ರೂಪಾಯಿ ಕೊಟ್ಟು ಹೋಮಗಳನ್ನು ಮಾಡಿದಾಗ ಕೂಡ ಅರ್ಚಕರು ನಮಗೆ ಹೇಳಿರ್ತಾರೆ ನಲವತ್ತೆಂಟು ದಿನ, ನಲವತ್ತೈದು ದಿನ ಅನ್ನೋ ಅನ್ನೋ ರೀತಿಯಲ್ಲಿ ನಮಗೆ ತಿಳಿಸಿರ್ತಾರೆ. ಹಾಗಾಗಿ ನೀವು ಆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಯಾಕಂದರೆ ಸಮಸ್ಯೆಗಳು ಸಣ್ಣದಿತ್ತು ಅಂದರೆ ಬೇಗನೆ ಆಗುತ್ತೆ. ತುಂಬ ಜನಕ್ಕೆ ನಾವು ಈ ಥರ ಹೇಳ್ಕೊಂಡ್ವಿ, ನಮಗೆ ಕೆಲಸದ್ದಾಗಿರಬಹುದು, ಎಮರ್ಜೆನ್ಸಿ ಫಂಡ್ಗೋಸ್ಕರ ಆಗಿರಬಹುದು, ಅನಾರೋಗ್ಯದಾಗಿರಬಹುದು, ತುಂಬ ಜನ ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟ್ಸನ್ನು ಹಾಕ್ತಾಯಿದ್ರು. ಅವ್ರಿಗೆ ತುಂಬ ಹೃದಯದ ಮತ್ತೆ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ನೀವು ಅಷ್ಟೇ ಏನೇ ಒಂದು ಕೆಲಸವನ್ನು ಹೇಳ್ಕೊಳ್ಳಿ, ಇಷ್ಟು ಅವಧಿವರೆಗೂ ನಾವು ಹೇಳ್ತೀವಿ. ಸಂಕಲ್ಪ ತುಂಬ ಅಂದರೆ ತುಂಬ ಮುಖ್ಯವಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ನೀವೇನು ಗಂಧದ ಕಡ್ಡಿ ಹಚ್ಚಬೇಕು, ದೀಪ ಹಚ್ಚಬೇಕು, ಪೂಜೆ ಹೂವು ಹಾಕಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ನಿಮ್ಮ ಮನೆಯಲ್ಲಿ ದೀಪ ಉರಿತಾ ಇದ್ದರೆ ಅದರಲ್ಲಿನೇ ಆ ದೀಪ ನೋಡಿಕೊಂಡು ನೀವು ತಾಯಿಯಲ್ಲಿ ಸಂಕಲ್ಪವನ್ನು ಮಾಡ್ಕೋಬೋದು. ಆ ದೀಪದಲ್ಲೇ ನೀವು ತಾಯಿ ವರಾಹಿ ಅಮ್ಮನನ್ನು ಕಾಣಬಹುದು. ಹಾಗಾಗಿ ನೀವು ಮೊದಲಿಗೆ ಸಂಕಲ್ಪ ಮಾಡ್ಕೊಳ್ಳಿ, ತಾಯಿಯನ್ನು ನಂಬಿ ನಂಬಿ ಅಮ್ಮ ನಿನ್ನನ್ನು ಪಾದಕ್ಕೆ ನನ್ನ ಕಷ್ಟವನ್ನು ಹಾಕಿದ್ದೀವಿ ಅನ್ನಿ. ಮತ್ತು ನಿಮಗೆ ಸಾಧ್ಯ ಆಯಿತು ಅಂತಂದರೆ ನೀವು ಈ ಒಂದು ತೆಂಗಿನಕಾಯಿ ದೀಪ, ತುಂಬ ಸಮಸ್ಯೆ ಇದೆ ನಮಗೆ ಮನೆಯಲ್ಲಿ, ಸಮ್ ಈ ಗಂಡ ಹೆಂಡತಿ ದಾಂಪತ್ಯದ ಸಮಸ್ಯೆ, ದುಡ್ಡಿನ ಸಮಸ್ಯೆ, ನೆಮ್ಮದಿನೇ ಇಲ್ಲ ಅನ್ನುವಂಥವ್ರು ಖಂಡಿತವಾಗ್ಲೂ ಒಂದು ಆರು ಅಷ್ಟಮಿ, ಆರು ಪೌರ್ಣಮಿ, ಇಲ್ಲ ಆರು ಅಮಾವಾಸ್ಯೆಗಳ ಕಾಲ ಒಂದು ಇವಾಗ ಶಿವನ ದೇವಸ್ಥಾನ ಆಗಿರಬಹುದು, ಇಲ್ಲ ವರಾಹಿ ದೇವಸ್ಥಾನ ಆಗಿರಬಹುದು, ಇಲ್ಲ ಲಲಿತಾ ಪರಮೇಶ್ವರಿ ದೇವಸ್ಥಾನ ಆಗಿರಬಹುದು, ಅಲ್ಲಿ ಹೋಗಿ ನೀವು ಈ ತೆಂಗಿನಕಾಯಿ ದೀಪವನ್ನು ಹಚ್ಚಿ ಬರೋದರಿಂದ ಕೂಡ ಎಷ್ಟೋ ಸಮಸ್ಯೆಗಳು ದೂರವಾಗುತ್ತೆ. ಜೊತೆಯಲ್ಲಿ ನೀವು ಆ ಮಂತ್ರವನ್ನು ಸಹ ಹೇಳ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮದು ಕೆಲಸ ಆಗೋದಿಲ್ಲ ಅನ್ನೋ ಮಾತೇ ಇಲ್ಲ ಸ್ನೇಹಿತರೆ. ಕೆಲಸ ನಿಮಗೆ ನೂರಕ್ಕೆ ಟೆನ್ ಪರ್ಸೆಂಟ್ ಅಷ್ಟು ಕೆಲಸ ಆಗುತ್ತೆ. ಹಾಗಾಗಿ ಇಲ್ಲಿ ತುಂಬ ಜನ ಆ ಮಂತ್ರಗಳನ್ನು ಹೇಳ್ಕೊಂಡು ಅವ್ರಿಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ಬನ್ನಿ, ಇವತ್ತಿನ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾಯಿದೆ, ನೋಡ್ಕೊಳ್ಳೋಣ. ಓಂ ಶಕ್ತಿ ಮಹಾಮಾಯೆ ವಾರಾಹಿ ನಮಃ. ಓಂ ಶಕ್ತಿ ಮಹಾಮಾಯೆ ವಾರಾಹಿ ನಮಃ. ಓಂ ಶಕ್ತಿ ಮಹಾಮಾಯೆ ವಾರಾಹಿ ನಮಃ ಅನ್ನೋ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಎಷ್ಟು ಬಾರಿ ಬೇಕಾದರೂ ಹೇಳ್ಬೋದು ಸ್ನೇಹಿತರೆ. ಇದು ಒಂದು ಕೋಟ್ಯಾಂತರ ಜನ ಜನಕ್ಕೆ ಇದು ಸಹಾಯ ಆಗುವಂಥದ್ದು. ಇದು ನಿಮಗೆ ಎಷ್ಟು ಮೂರು ಪದದಲ್ಲಿ ನಿಮಗೆ ಎಷ್ಟೊಂದು ಅರ್ಥ ಇದೆ ಅಂತಂದರೆ ನೀವು ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಯಾವ ಕೆಲಸಕ್ಕಾದ್ರೂ ಹೇಳ್ಕೊಳ್ಬಹುದು. ನಿಮ್ಮದು ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಇದಕ್ಕೆ ಇಂಥದ್ದೇ ದಿನ ಶುರು ಮಾಡಬೇಕನ್ನುವಂಥದ್ದು ಏನೂ ಇರೋದಿಲ್ಲ. ನೀವು ನಾಳೆ ವಿಡಿಯೋ ನೋಡಿದ್ರಾ ನಾಳೆಯಿಂದನೇ ಶುರು ಮಾಡ್ಕೊಳ್ಳಿ, ನಾಡಿದ್ದು ನೋಡಿದ್ರಾ ನಾಡಿದ್ದೇ, ಇವತ್ತು ಸಂಜೆ ನೀವು ನೋಡಿದ್ರಾ ಮಲ್ಕೊಳ್ಳೋದಕ್ಕೆ ಮುನ್ನೆ ಮೊದಲಿಗೆ ಸಂಕಲ್ಪ ಅನ್ನೋವಂಥದ್ದು ತುಂಬ ಮುಖ್ಯವಾಗಿತ್ತೆ. ಸಂಕಲ್ಪವನ್ನು ಮಾಡಿಕೊಂಡು ತದನಂತರದಲ್ಲಿ ನೀವು ಮಂತ್ರವನ್ನು ಹೇಳ್ಕೊಳ್ಬೇಕು. ಮಂತ್ರ ನೀವು ಎಷ್ಟು ಸಾರಿ ಬೇಕಾದ್ರೂ ನಿಮಗೆ ಹೇಳ್ಕೊಳ್ಬಹುದು. ನೀವು ನಿಮಗೆ ಎಷ್ಟು ಸಾಧ್ಯ ಇದೆ, ಮೂರು ಬಾರಿ ಇದೆಯಾ, ಹನ್ನೊಂದು ಬಾರಿ ಇದೆ, ಹೇಳ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. Thank you for watching.